ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. prathamikakrushipattinasahakarasangha ಚುನಾವಣೆಗೆ ಸ್ಪರ್ಧಿಸಿರುವ ಪತ್ರಕರ್ತ vnagaraju ಅವರನ್ನ ಬೆಂಬಲಿಸುವಂತೆ ಮನವಿ ಮಾಡಲಾಗಿದೆ. ಯಳಂದೂರು ಪಟ್ಟಣದ ಕಸಾಬಾ prathamikakrushipattinasahakarasangha ಆಡಳಿತ ಮಂಡಳಿ ಸದಸ್ಯರ ಚುನಾವಣೆ ಮಾರ್ಚ್ 23ರಂದು ಭಾನುವಾರ ನಡೆಯಲಿದ್ದು, ಈ ಚುನಾವಣೆಯಲ್ಲಿ ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಪತ್ರಕರ್ತರಾದ ವೈಕೆ ಮೂಳೆ vnagaraju ಹಣ್ಣು ಬುಟ್ಟಿ ಗುರುತಿನ ಚಿಹ್ನೆಯಿಂದ ಸ್ಪರ್ಧಿಸಿದ್ದು, ಈ ಸಂದರ್ಭದಲ್ಲಿ ಸ್ಪರ್ಧಿಸಿರುವ vnagaraju ಅವರು ಮಾತನಾಡಿ, ಈ ಪಟ್ಟಣದ ಕಸಬಾ prathamikakrushipattinasahakarasangha ಆಡಳಿತ ಮಂಡಳಿ ಸದಸ್ಯರ ಚುನಾವಣೆಗೆ ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ದು, prathamikakrushipattinasahakarasangha ಸರ್ವ ಸದಸ್ಯರು ನನ್ನ ಗುರುತಾದ ಹಣ್ಣುಗಳ ಬುಟ್ಟಿ ಗುರುತಿನ ಚಿಹ್ನೆ ಗುರುತಿನ ಮುಂದೆ ಮುದ್ರೆ ಒತ್ತುವ ಮೂಲಕ ನನ್ನನ್ನ ಜಯಶೀಲರನ್ನಾಗಿ ಮಾಡಿ ತಮ್ಮಗಳ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, NEWS 26 KANNADA, Chamarajanagar. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.